ನಾನು ನಿಮ್ಮ ಜೊತೆಯಲ್ಲಿ ಲೈವ್ಗೆ ಬರ್ತಾ ಇದ್ದೇನೆ. ನನ್ನ ಚಾನಲನ್ನು ಯಾರು ಮೊದಲನೇದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಆಗಿ. ಇವತ್ತಿನ ವಿಷಯ ಅನ್ನುವಂಥದ್ದು ಮುಖ್ಯ ಆಗ್ತದೆ, ಎಲ್ಲಿ ಬೆಲೆ ಇರ್ತದೋ ಅಲ್ಲಿ ಇರಿ ಅಂತ. ನೋಡಿ, ಜನಗಳು ಎಷ್ಟು ಸ್ವಾರ್ಥಿಗಳಂದರೆ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ನಮ್ಮನ್ನು ತೊಡಗಿಸ್ಕೊಳ್ತಾರೆ, ಒಳ್ಳೆ ಮಾತಾಡ್ತಾರೆ. ಅದನ್ನು ನಂಬಿಕೊಂಡು ನೀವು ಮೋಸ ಹೋಗಬೇಡಿ ಯಾರು ಕೂಡ. ತಮ್ಮ ತಮ್ಮ ಸ್ವಾರ್ಥಗಳೇ ಈ ಪ್ರಪಂಚ ಅನ್ನುವಂಥದ್ದು ತುಂಬಿಕೊಂಡಿದೆ. ಎಲ್ಲಿ ಬೆಲೆ ಅಂತ ಹೇಳಿದರೆ ಒಳ್ಳೆತನಕ್ಕೆ ಯಾವತ್ತು ಕೂಡ ಬೆಲೆ ಇಲ್ಲ ನಿಜವಾಗ್ಲೂ. ನನ್ನ ನಿಜ ನನ್ನ ಅನುಭವಗಳನ್ನು ನಾನು ನಿಮ್ಮ ಮುಂದೆ ಹೇಳ್ಕೊಳ್ಳುವಂಥದ್ದು ಕೇವಲ. ಇನ್ನೊಂದೇನೆಂದರೆ ಏನು ಹೇಳಲಿ, ಕಷ್ಟಕ್ಕೆ ಯಾರು ಕೂಡ ಬರಲ್ಲ. ನಾವು ಕಷ್ಟ ಹೇಳ್ಕೊಂಡ್ರು ಕೂಡ ನಮ್ಮ ಎಂತ ಹೇಳ್ತಾರೆ, ನ್ಯೂನತೆಯನ್ನೇ ಹೇಳ್ಕೊಂಡಂಗೆ ಆಗ್ತದೆ ಬಿಟ್ಟರೆ ಕಷ್ಟ ಕಾಲಕ್ಕೆ ಯಾರು ಕೂಡ ಬರಲ್ಲ. ಇನ್ನೊಂದಂದರೆ ಸ್ವಾರ್ಥನೇ, ಅವ್ರು ಮಾಡಿದ್ದೇ ಸರಿ ಅಂತ ಒಂದು ವಾದ ಇರ್ತದೆ. ಅದೊಂದೇ ಹೇಳ್ತೇನೆ. ಮತ್ತು ಬೆಲೆ ಅನ್ನುವಂಥದ್ದು ಒಳ್ಳೆತನಕ್ಕೆ ಯಾವಾಗ ನಾವು ಬೆಲೆ ಕೊಡ್ತೇವೆ ಆವಾಗ ನಮಗೆ ಮನ್ನಣೆ ಅನ್ನುವಂಥದ್ದು ಸಿಗ್ತದೆ. ಇಷ್ಟೇ ಹೇಳ್ತೇನೆ. ಸಣ್ಣ ಲೈವ್ ಮಾಡಬೇಕು ಅಂತ ಅನಿಸ್ತು ಇವತ್ತು ಮುಂಜಾನೆ ನನಗೆ ಯಾಕೋ, ಅದಕ್ಕೆ ನಿಮ್ಮ ಮುಂದೆ ಬಂದೆನು. ಅವಕಾಶಕ್ಕಾಗಿ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.